ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಈ ದಿವಸ ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಯಲ್ಲಿ ಜಿಲ್ಲಾ ಮಟ್ಟದಿಂದ ರಾಷ್ಟ್ರೀಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ವಿಭಾಗ ಮೈಸೂರು ಇವರ ವತಿಯಿಂದ ನಮ್ಮ ನಂಜನಗೂಡು ತಾಲೂಕಿನ ಆಶಾ ಕಾರ್ಯಕರ್ತರಿಗೆ ಈ ತರಬೇತಿಯನ್ನು ಕೊಡಲು ನಮ್ಮ ಜಿಲ್ಲಾ ಮಟ್ಟದಿಂದ ನಮ್ಮ ASO sir ಆದ ಅನಿಲ್ ಸರ್ ಬಂದಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಮತ್ತು ಡಾಕ್ಟರ್ ಭಾನು ಮೇಡಮ್ ಅವರವರು ಬಂದಿದ್ದಾರೆ, ಅವರಿಗೂ ಎಲ್ಲರ ಪರವಾಗಿ ಸ್ವಾಗತ ಕೋರ್ತೇನೆ. ಮತ್ತು ಡಾಕ್ಟರ್ ಸ್ಮೃತಿ ಮೇಡಮ್ ಅವರು ಬಂದಿದ್ದಾರೆ, ಅವರಿಗೂ ಸ್ವಾಗತ ಕೋರ್ತೇನೆ. ಮತ್ತು ಈ ದಿವಸ ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಯಲ್ಲಿ ಜಿಲ್ಲಾ ಮಟ್ಟದಿಂದ ರಾಷ್ಟ್ರೀಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ವಿಭಾಗ ಮೈಸೂರು ಇವರ ವತಿಯಿಂದ ನಮ್ಮ ನಂಜನಗೂಡು ತಾಲೂಕಿನ ಆಶಾ ಕಾರ್ಯಕರ್ತರಿಗೆ ಈ ತರಬೇತಿಯನ್ನು ಕೊಡಲು ನಮ್ಮ ಜಿಲ್ಲಾ ಮಟ್ಟದಿಂದ ನಮ್ಮ ASO sir ಆದ ಅನಿಲ್ ಸರ್ ಬಂದಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಮತ್ತು ಡಾಕ್ಟರ್ ಭಾನು ಮೇಡಮ್ ಅವರವರು ಬಂದಿದ್ದಾರೆ, ಅವರಿಗೂ ಎಲ್ಲರ ಪರವಾಗಿ ಸ್ವಾಗತ ಕೋರ್ತೇನೆ. ಮತ್ತು ಡಾಕ್ಟರ್ ಸ್ಮೃತಿ ಮೇಡಮ್ ಅವರು ಬಂದಿದ್ದಾರೆ, ಅವರಿಗೂ ಸ್ವಾಗತ ಕೋರ್ತೇನೆ. ಮತ್ತು
ಇರ್ತಾರೆ ಇವ್ರು. ಯಾರೋ ಮಾತಾಡ್ತಾ ಇದ್ದಾರೆ ಅಂತ ನೀವ್ ಅಂತೀರಾ, ಅವ್ರವ್ರಿದ್ದವ್ರೆ ಒಬ್ರೊಬ್ರು, ಅದಕ್ಕೆ ಅವನು ಆನ್ಸರ್ ಕೊಡ್ತಾ ಹೋಗ್ತಾನೆ. ಅದನ್ನ ನೀವು ಏನ್ ಹೇಳ್ತೀರಾ? ಒಬ್ರೊಬ್ರೆ ಮಾತಾಡ್ಕೋತಾ ಇದ್ದಾನೆ, ಒಬ್ರೊಬ್ರೆ ಕಿರ್ಚಾಡ್ತಾ ಇದ್ದಾನೆ, ನಿದ್ದೆ ಮಾಡಲ್ಲ ಅವನು.
ಲೆಪ್ರಸಿ ಕಾರ್ಯಕ್ರಮನ ಎಲ್ಲರೂ ವಾರದಲ್ಲಿ ಯಾವ ದಿನ ಮಾಡ್ತಾ ಇದ್ದೀರಾ ಅಂತ ಗೊತ್ತಲ್ವಾ? ಎಲ್ಲರೂ ಮಾಡ್ತಾ ಇದ್ದೀರಾ ಬುಧವಾರ? ನಂಜನಗೂಡಲ್ಲಿ ಕೇಸಸ್ ಕಮ್ಮಿ ಇದೆಯಾ, ಜಾಸ್ತಿ ಇದೆಯಾ? ಜಾಸ್ತಿ ಇದೆ. ಹಾಗಾದ್ರೆ ನೀವು ಮಾಡ್ತಾರಂತ ಸರ್ವೆ ಕರೆಕ್ಟ್ ಆಗಿದೆ ಅಂತನಾ ಎಲ್ಲ ಹೆಂಗೆ? ಹಾ? ಎಲ್ಲರೂ ಸಸ್ಪೆಕ್ಟ್ ರಿಜಿಸ್ಟರು ಮತ್ತೆ ಸರ್ವೆ ರಿಜಿಸ್ಟರ್ ಎಲ್ಲ ಇಟ್ಟಿದ್ದೀರಾ? ಇಟ್ಟಿದ್ದೀರಾ. ನೀವು ಲೆಪ್ರಸಿ ಕಾರ್ಯಕ್ರಮ ಮಾಡಬೇಕಾದ್ರೆ ಬುಧವಾರ ದಿನ ನೀವು ಮಾಡಿರುವಂತ ಸರ್ವೆಯಲ್ಲಿ ಸಸ್ಪೆಕ್ಟೆಡ್ ಆಗಿರೋದಾಗ್ಲಿ, RFT ಆಗಿರೋದಾಗ್ಲಿ ಮಾಹಿತಿನ ನೀವು ನಿಮ್ಮ HIO ಮುಖಾಂತರ ನಮ್ಗೆ ತಿಳಿಸ್ತಾ ಇದ್ದೀರಾ. ಇಲ್ಲಿ ಇವಾಗ ಈ ಸಲ ನಮ್ಗೆ 7 RFTಗಳಾಗಿದ್ದಾವೆ ನಂಜನಗೂಡಲ್ಲಿ. 7 RFTದು ಮಾಹಿತಿ ನಮ್ಗೆ ಬರ್ಬೇಕಿದೆ. ಅದು ಬಂದಿದ ತಕ್ಷಣ ಅದನ್ನ ನಾವು ತೆಗ್ದಾಕ್ತೀವಿ. ಹೊಸ ಕೇಸಸ್ ಎಷ್ಟಿದಾವೆ? ಈ ಸಲ ಹೊಸದಾಗಿ ಬಂದಿರುವಂತ PHCಗಳಲ್ಲಿ ಹೊಸ ಕೇಸಸ್ ಎಷ್ಟಿದಾವೆ? ಕೈ ಎತ್ತಿ ನೋಡೋಣ. ಎಲ್ಲರೂ ವ್ಯಾಲಿಡೇಷನ್ ಮಾಡಿದೀರಾ? ಅದು ವ್ಯಾಲಿಡೇಷನ್ ಮಾಡಿದ್ರೆ ಅದನ್ನ ನಮ್ಗೆ ಮಾಹಿತಿ ಈಗ ಕೊಡಿ. ವ್ಯಾಲಿಡೇಷನ್ ಮಾಡಿರುವಂತ ಪಾಸಿಟಿವ್ ರಿಪೋರ್ಟು ಏನಿದೆ ಅದೆಲ್ಲ ಕೊಟ್ಟು ದಯವಿಟ್ಟು ಈ ಲೆಪ್ರಸಿ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿ ನಮ್ ಜೊತೆ ಕೈ ಜೋಡಿಸ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಈ ಮಾತನ್ನು ಮುಗಿಸ್ತೇನೆ.
ಅಲ್ವಾ? ಆ ಥರದವ್ರಿಗೂ ಟ್ರೀಟ್ಮೆಂಟ್ ಇದೆ.
ಡೈಲಿ ಇದಕ್ಕೆ ಮನೋದೈಹಿಕ ಕಾಯಿಲೆಗಳು ಅಂತ ಹೇಳ್ತೀವಿ, ಆಯ್ತಾ? ಈ ತರದ ಎಷ್ಟು ಜನ ಬರ್ತಾರೆ PHCಗೆ? ಬರ್ತಾರಲ್ವಾ? ಹೀಗಿದ್ದೆ ನಾನು, ಹಂಗಾಗಿದ್ದೆ ಅವಾಗ ಅಂತ ಹೇಳ್ಬಿಟ್ಟು ಆ ತರ ಹೇಳ್ತಾರೆ, ಆಯ್ತಾ? ನೆಕ್ಸ್ಟ್ ಉನ್ಮಾದ ಅಥವಾ ಇಂಗ್ಲಿಷ್ ಅಲ್ಲಿ ಸ್ಕಿಜೋಫ್ರೀನಿಯಾ ಅಂತ ಹೇಳ್ತೀವಿ. ಈ ಕಾಯಿಲೆಗಳ ಲಕ್ಷಣಗಳು ಏನೇನು ಅಂತ ಗೊತ್ತಾ? ಮೇನ್ ಏನಿರುತ್ತೆ? ಅನುಮಾನ. ಗಂಡ ಹೆಂಡತಿ ಮೇಲಾಗಿರ್ಬೋದು, ಹೆಂಡತಿ ಗಂಡನ ಮೇಲಾಗಿರ್ಬೋದು, ಅತಿಯಾದ ಅನುಮಾನ ಇರುತ್ತೆ. ಆಮೇಲೆ ಮನೆ ಹೊರಗಡೆ ಯಾರೋ ಬಂದ್ರು, ಯಾರೋ ಹೋಗ್ಬೋದ್ರು, ನಮ್ಮ ಮನೆ ಸುತ್ತಮುತ್ತ ಯಾರೋ ಓಡಾಡ್ತಾ ಇದ್ದಾರೆ, ಯಾರೋ ನನಗೆ ಕಿವಿನಲ್ಲಿ ಮಾತಾಡ್ತಾ ಇದ್ದಾರಂತ ಕೇಳಿಸ್ತಾ ಇದೆ, ಮನೆಯವ್ರ ಮೇಲೇನೆ ಅವ್ರಿಗೆ ಅನುಮಾನ ಇರುತ್ತೆ. ಅವರ ಮನೆಯವ್ರು ಏನೇ ಕೊಟ್ಟಿದ್ರು, ಏನೇ ಟೀ ಕಾಫಿ ಊಟ ಏನೇ ಆದ್ರೂ ಅವರು ಕುಡಿಯಲ್ಲ, ಏನು ತಿನ್ನಲ್ಲ. ಈ ತರ ಪೇಷಂಟ್ಗಳಲ್ಲಿ ಅತಿಯಾಗಿ ಅವರಲ್ಲಿ ಇರುತ್ತೆ. ಇದು ಸ್ಕಿಜೋಫ್ರೀನಿಯಾ ಅನ್ನೋದು ಯಾವ ಏಜ್ ಗ್ರೂಪ್ ಅಲ್ಲಿ ಬರುತ್ತೆ ಅಂತ ಗೊತ್ತಾ? ಯಾವ ಏಜ್ ಅಲ್ಲಿ ಬರುತ್ತೆ? 15ನೇ ವಯಸ್ಸಿಂದ ಶುರು ಆದ್ರೆ 30, 35, 40ರೊಳಗಡೆವರೆಗೂ ಬರುತ್ತೆ, ಆಯ್ತಾ? 15ನೇ ವಯಸ್ಸಿಂದ 35, 40 ವಯಸ್ಸುವರೆಗೂ ಈ ಕಾಯಿಲೆಗಳು ಬರೋಂತ ಚಾನ್ಸಸ್ ಇರುತ್ತೆ. ಈ ಲಕ್ಷಣಗಳೇನು ಅಂದ್ರೆ ಅತಿಯಾದ ಅನುಮಾನ ಜಾಸ್ತಿ ಇರುತ್ತೆ, ನಿದ್ದೆ ಮಾಡಲ್ಲ, ಸುಮ್ಮನೆ ಕೂತಿರ್ತಾರೆ, ಇಲ್ಲ ಬೈಯೋದು, ಹೊಡೆಯೋದು, ಮನೆಯವ್ರ ಮೇಲೆ ಕಿರ್ಚಾಡೋದು, ಮನೆಯವ್ರು ಏನ್ ಕೊಟ್ರು ತಿಂದಲೇ ಇರೋದು, ರೂಮಲ್ಲಿ ಒಂಟಿಯಾಗಿ ಬಾಗ್ಲಾಕೊಂಡು ಕೂತ್ಕೊಳ್ಳುವಂಥದ್ದು, ಅದೆಲ್ಲ ಮಾಡ್ತಾರೆ. ಇದು ಸ್ಕಿಜೋಫ್ರೀನಿಯಾದು ಲಕ್ಷಣಗಳು. ನೆಕ್ಸ್ಟ್.